ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನಾವಳಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಮೂರು ಬಾಗಿಲ ಆಗುವಂಥ ನಿಟ್ಟಿನಲ್ಲಿ ಭಾಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಕಳೆದ ಎರಡೂವರೆ ವರ್ಷದಿಂದ ಜನ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಮ್ಯಾಂಡೇಟ್ ಕೊಟ್ಟು ಉತ್ತಮವಾಗಿರ್ತಕ್ಕಂಥ ಮೆಜಾರಿಟಿ ಕೊಟ್ಟು ಆರಿಸಿದ ಮೇಲೂ ಕೂಡ ಕಾಂಗ್ರೆಸ್ನಲ್ಲಿ ಕುರ್ಚಿಗಾದಿ ಇನ್ನೂ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ. ನಿನ್ನೆ ಎರಡು ದಿವಸ ಸನ್ಮಾನ್ಯ ಮುಖ್ಯಮಂತ್ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಹೋಗಿ ಮಾತಾಡಿ ನಾನು ರಾಜಕಾರಣ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕರ್ನಾಟಕದಲ್ಲೇ ಇದ್ದಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ನಾ ಗದ್ದಿ ಬಿಡಂಗಿಲ್ಲ ಅಂತಕ್ಕಂಥ ಸಂದೇಶವನ್ನು ಸ್ವಯಂ ಅವರ ಪುತ್ರನಿಂದ ಕಳಿಸ್ತಕ್ಕಂಥ ಸಂದೇಶವನ್ನು ಕೂಡ ಅವರು ಕಳಿಸಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮನೆ ಒಂದು ಮೂರು ಬಾಗಿಲಾಗುವಂಥದ್ದಾಗಿದೆ. ಯಾವ ಪುರುಷಾರ್ಥಕ್ಕಾಗಿ ನಾಳೆ ಹಾವೇರಿಯಲ್ಲಿ ಕೂಡ ಒಂದು ಸಮಾವೇಶವನ್ನು ಮಾಡುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ನನಗೆ ಯಾವಕ್ಕಂತ ಅರ್ಥ ಆಗ್ತಿಲ್ಲ. ಕಳೆದ ಎರಡೂವರೆ ವರ್ಷದ ಅವಧಿಯಲ್ಲಿ ನಾವು ನೋಡಿದ್ವಿ ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಅಭಿವೃದ್ಧಿ ವಿಷಯಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಅವರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪಾರ್ಟಿ ಶಾಸಕರು ಕೂಡ ಇವತ್ತು ತಮ್ಮ ಅಳಲನ್ನು ಅನೇಕ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು ಕೂಡ ಹಿರಿಯ ನಾಯಕರಾಗಿರ್ತಕ್ಕಂಥ ರಾಯರೆಡ್ಡಿ ಅವರಿರಲಿ, ಪಾಟೀಲ್ ಬಿ ಆರ್ ಪಾಟೀಲ್ ಅವರಿರಲಿ, ಈ ರೀತಿಯಾದಂಥ ಹಿರಿಯರು ಕೂಡ ಗ್ಯಾರಂಟಿ ಬಗ್ಗೆಯೂ ಕೂಡ ಸಾಕಷ್ಟು ಆಕ್ಷೇಪಣೆಯನ್ನು ಮಾಡಿದರೂ ಇವತ್ತು ಅಭಿವೃದ್ಧಿ ಕಾರ್ಯ ನಿಲ್ತಾ ಇಲ್ಲ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿ ನಾಳೆ ಹಾವೇರಿಯಲ್ಲಿ ನಡೀತಕ್ಕಂಥ ಸಮಾವೇಶ ಸಾವಿರ ದಿವಸಗಳ ಸಮಾವೇಶ ಅಂತಂದೇಳಿ ಟಾರ್ಗೆಟ್ ಮಾಡಿ ಮಾಡುವಂಥದ್ದು ಮಾಡ್ತಾರೆ. ನಾವಿದನ್ನು ಭಾಳ ಸ್ಪಷ್ಟವಾಗಿ ಖಂಡನೆ ಮಾಡ್ತೀನಿ. ಇದೊಂದು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಸರ್ಕಾರ, ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ. ಯಾವುದೇ ವಿಷಯದಲ್ಲಿ ಸರ್ಕಾರಕ್ಕೆ ನೂರು ವರ್ಷ, ಸಾವಿರ ವರ್ಷದ ಸಾವಿರ ದಿನಗಳ ಸಮಾವೇಶ ಮಾಡ್ಕೊಳಕ್ಕೆ ಅರ್ಹವಿಲ್ಲದಂಥ ಸರ್ಕಾರ ಅದು ಕಾಂಗ್ರೆಸ್ ಪಾರ್ಟಿ ಸರ್ಕಾರ.
ಸರ್, ಈ ಅಭಿವೃದ್ಧಿಗೆ ದುಡ್ಡಿಲ್ಲ, ಇಂಥ ಕಾರ್ಯಕ್ರಮ ದುಡ್ಡು ಎಲ್ಲಿಂದ ಬರ್ತದೆ ಅಂತ.
ನೋಡಿ, ಇವತ್ತು ಅಭಿವೃದ್ಧಿ ಕೆಲಸಕ್ಕಾಗಿ ಸಾಕಷ್ಟು ಬಾರಿ ನಾವು ಪ್ರಯತ್ನ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ಮಾಧ್ಯಮದಲ್ಲಿ ಮೊನ್ನೆ ತೋರಿಸಿದ್ರಿ. ಮೊನ್ನೆ ನಡೆದಂಥ ಅಧಿವೇಶನ ಕಳೆದ ಅಂದರೆ ಎಂಟು ಅಧಿವೇಶನದಲ್ಲಿ ನಾನೇ ಸ್ವತಃ ನನ್ನ ಕ್ಷೇತ್ರಕ್ಕಾಗಿ ಸಾಕಷ್ಟು ವಿಷಯಗಳನ್ನು ಎತ್ತುವಂಥ ಪ್ರಯತ್ನ ಮಾಡಿದ್ದೀನಿ. ಅಭಿವೃದ್ಧಿಗೆ ದುಡ್ಡು ಕೊಡೋದ್ರಿ ಅಂತಂದು ಹೇಳುವಂಥದ್ದು ಮಾಡೀನಿ. ಎಮ್ ಜೆ ಎನ್ ವೈ ಅಂತ ಸ್ಕೀಮ್ನಲ್ಲಿ ತೊಗೊಂಬಂದು ಕಳೆದ ಒಂದೂವರೆ ವರ್ಷದಿಂದ ಟೆಂಡರ್ ಹಾಕ್ಲಾರ್ದಂಥ ಪರಿಸ್ಥಿತಿಗೆ ಇವತ್ತು ಬಂದು ನಿಂತರೂ ಕೂಡ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಶೂನ್ಯ ಆಗ್ತಾಯಿಲ್ಲ. ಆದರೆ ಅಭಿವೃದ್ಧಿ ಇಲ್ಲ ಅಂತಂದಾಗ ಸರ್ಕಾರಿ ರೊಕ್ಕದಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ನಿಶ್ಚಿತವಾಗಿ ಅವ್ರು ಮಾಡೇ ಮಾಡ್ತಾರೆ. ನಾವು ಹೇಳಿದ್ರು ಮಾಡ್ತಾರೆ. ಹುಬ್ಳಿ ಒಳಗೂ ಮೊನ್ನೆ ಮಾಡಿದ್ರು, ಈಗ ಹಾವೇರಿನೂ ಮಾಡತ್ತಾರೆ, ಈಗ ಅನೇಕ ಊರಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸರ್ಕಾರ ಐತೆ ಅಂತ ಸರ್ಕಾರ ದುಡ್ಡನ್ನು ಅಲ್ಲಿ ವ್ಯಯಿಸತಕ್ಕಂಥ ಕೆಲಸ ಆಗುತ್ತೆ. ನಾನು ಅಷ್ಟೇ ವಿನಂತಿ ಮಾಡ್ತೇನೆ ಮುಖ್ಯಮಂತ್ರಿಗಳು, ಅಲ್ಲಿ ಹಾಕೋ ಬದಲಿ ಅದವಷ್ಟು ಒಂದು ಎರಡು ಕೋಟಿ ರೂಪಾಯಿ ನೀವು ಎಲ್ಲರೂ ಕೊಟ್ಟರೆ ಒಂದು ಎರಡು ಕಿಲೋಮೀಟರ್ ರೋಡರ್ ಆಗ್ತೈತೆ ಅನ್ನೋಂಥ ವಿನಂತಿಯನ್ನು ಅವ್ರು ಮಾಡೋಕ್ಕೆ ಇಚ್ಛೆಪಡ್ತೇನೆ.
ಸರ್, ಈಗ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಒಂದ್ ಕಡೆ ಈಗ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ಇದನ್ನ ಮನೆ ಕೊಡುವಂತ ಕೆಲಸ ಮಾಡಿದ್ರು. ಆಮೇಲೆ ಸೋನ್ ರೆಡ್ಡಿ ಅವ್ರ ಕ್ಷೇತ್ರದಲ್ಲಿ ನಾವು ಬೆಣ್ಣೆಹಳ್ಳ ಅಂತ ಹೇಳಿ ಎರಡ್ನೂರು ಕೋಟಿ ಬಿಡುಗಡೆ ಮಾಡ್ಕೊಂಡು ಇದನ್ನ ಮಾಡಿದ್ರು.
ನೋಡಿ, ಇವೆಲ್ಲ ಇವೆಲ್ಲ ಈ ನೋಡಿ ಇವೆಲ್ಲವೂ ಕೂಡ ಹಿಂದೆ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಯೋಜನೆಗಳನ್ನು ಅನುಷ್ಠಾನವನ್ನು ಈಗ ಮುಗಿಸುವಂಥದ್ದಾಗೈತಿ.
ಹಾವೇರಿಯಲ್ಲಿ ಹಕ್ಕುಪತ್ರ ವಿತರಣೆ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಾವು ತೋರಿಕೆಗೆ ಮಾತ್ರನಾ ಅಂತ.
ಈಗ ಮೊನ್ನೆನೂ ನಾವೆಲ್ಲರೂ ಹೇಳಿದ್ವಿ, ಹು- ಪೂರ್ವದಾಗಲಿ ಅಥವಾ ಇಡೀ ರಾಜ್ಯದಾಗಲಿ, ಪೂರ್ವ ಅಂತ ಒಂದ ತೊಗೊಳಕ್ಕೆ ಹೋಗ್ಬೇಡಿ, ಇಡೀ ರಾಜ್ಯದ ತೊಗೊಳ್ರಿ. ನಲವತ್ತೆರಡು ಸಾವಿರ ಮನೆ ಹುಬ್ಳಿದಂತಲ್ಲ, ಇಡೀ ರಾಜ್ಯದ ತೊಗೊಂಡಾರ. ಅದು ಯಾರ ಕಾಲದಾಗಿತ್ತು? ವಿ ಸೋಮಣ್ಣವರು ವಸತಿ ಸಚಿವರಿದ್ದಂಥ ಸಂದರ್ಭದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಮುತುವರ್ಜಿಯನ್ನು ವಹಿಸಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಆ ಮನೆಗಳನ್ನು ಸ್ಯಾಂಕ್ಷನ್ ಮಾಡಿದ್ದ್ಯಾರು, ಕಟ್ಟ ಕೊಟ್ಟಿದ್ದ್ಯಾರು? ಮುಗಿದಿದ್ದು ಈಗಿರ್ಬೋದು, ಮುಗಿದಿದ್ದ ಪೀರಿಯಡ್ ಈಗಿರ್ಬೋದು, ಬಟ್ ಅದನ್ನು ಸ್ಟಾರ್ಟ್ ಮಾಡಿದ್ದು, ಚಾಲನೆ ಕೊಟ್ಟಿದ್ದು ಎಲ್ಲ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಚಾಲನೆ ಕೊಟ್ಟಿದ್ದೇನೈತಿ. ನಾವು ಕಟ್ಟಕ್ಕೆ ನಾವು ಅಡಿಪಾಯ ಹಾಕಿದ್ವಿ, ಅದ್ರ ಮೇಲೆ ಶಿಖರ ಇಡತಕ್ಕಂಥ ಕೆಲಸನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾಯಿದ್ವಿ.
ಸರ್, ಸೆಂಟ್ರಲ್ ಕ್ಷೇತ್ರ.